ಎಲ್ಲರಿಗೂ ನಮಸ್ತೆ, Day by Day Kannada ಚಾನಲ್ಗೆ ಸ್ವಾಗತ. ಆಗಸ್ಟ್ ಇಪ್ಪತ್ತಾರನೇ ತಾರೀಕು ಮಂಗಳವಾರ ಮತ್ತು ಆಗಸ್ಟ್ ಇಪ್ಪತ್ತ ಏಳನೇ ತಾರೀಕು ಬುಧವಾರದಂದು ಗೌರಿ ಮತ್ತು ಗಣೇಶನ ಹಬ್ಬ ಬಂದಿದೆ. ಗೌರಿ ಮತ್ತು ಗಣೇಶ ಹಬ್ಬದ ಸಂಪೂರ್ಣ ಪೂಜಾ ವಿಧಾನ ಅಂದರೆ ವಿಗ್ರಹದ ಪ್ರತಿಷ್ಠಾಪನೆಯಿಂದ ಹಿಡಿದು ವಿಸರ್ಜನೆಯವರೆಗೂ, ಜೊತೆಗೆ ಪೂಜಾ ಸಮಯವನ್ನು ಕೂಡ ಇವತ್ತಿನ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ಹಬ್ಬಕ್ಕೆ ಗೌರಿ ಮತ್ತು ಗಣೇಶನ ಮೂರ್ತಿಯನ್ನು ಯಾವ ರೀತಿಯಾಗಿ ಮನೆಗೆ ತರಬೇಕು, ಹಾಗೇನೆ ಯಾವೆಲ್ಲ ನಿಯಮಗಳನ್ನು ಅನುಸರಿಸಿ ತರಬೇಕು ಅನ್ನೋದನ್ನು ನಾನು ಈಗಾಗಲೇ ವಿಡಿಯೋ ಮಾಡಿ ಅಪ್ಲೋಡ್ ಮಾಡಿದ್ದೀನಿ. ರಾಹುಕಾಲ, ಯಮಗಂಡ ಕಾಲ ಮತ್ತು ಗುಳಿಕ ಕಾಲದ ಸಮಯಗಳನ್ನು ಹೊರತುಪಡಿಸಿ ಇನ್ನುಳಿದ ಸಮಯದಲ್ಲಿ ಗೌರಿ ಮತ್ತು ಗಣೇಶನ ಮೂರ್ತಿಯನ್ನು ಮನೆಗೆ ಬರಮಾಡ್ಕೊಳ್ಬೇಕು. ಡೈರೆಕ್ಟಾಗಿ ಮನೆ ಒಳಗೇನೆ ವಿಗ್ರಹವನ್ನು ತಗೊಂಬರಬಾರ್ದು. ನೀವು ಅಂಗಡಿಯಿಂದ ತರಬೇಕಾದ್ರೇ ಒಂದು ಬಿಳಿ ಬಟ್ಟೆಯನ್ನು ವಿಗ್ರಹಗಳ ಮೇಲೆ ಹಾಕ್ಕೊಂಡು ಮನೆಗೆ ತಗೊಂಬರ್ಬೇಕು. ವಿಗ್ರಹವನ್ನು ಇಟ್ಕೊಂಡಿರೋರು ಮನೆ ಹೊರಗೆ ಇರಬೇಕು, ಅಂದರೆ ಹೊಸ್ತಿಲಿಂದ ಆಚೆ ನಿಂತಿರಬೇಕು. ಅವರ ಕಾಲನ್ನು ತೊಳೆದು ಹಾಗೇನೆ ಏನು ನೀವು ಗೌರಿ ಮತ್ತು ಗಣೇಶ ವಿಗ್ರಹವನ್ನು ಇಟ್ಕೊಂಡಿರ್ತೀರೋ ಎರಡಕ್ಕೂ ಕೂಡ ಆರತಿಯನ್ನು ಮಾಡಿ, ಕೆಲವೊಬ್ಬರು ಕಳಸವನ್ನು ಕೂಡ ಬೆಳಗ್ತಾರೆ, ಅವರವರ ಮನೆಯ ಪದ್ಧತಿಗೆ ಬಿಟ್ಟಿದ್ದು. ನಂತರ ಮನೆ ಒಳಗೆ ಬರ್ಮಾಡ್ಕೊಳ್ಳಿ. ಹಾಗೆಯೇ ದೇವರ ಮನೆಯಲ್ಲೇ ಇಟ್ಟಿರಬೇಕು. ಗಣೇಶನ ಮೂರ್ತಿಯು ಹೇಗೆ ಹೇಗೆ ನಾವು ಇಡಬೇಕು ಅಂದರೆ, ದೇವರ ಮನೆಯಲ್ಲಿ ನೀವು ದೇವರ ಫೋಟೋ ಮತ್ತು ವಿಗ್ರಹಗಳನ್ನು ಇಟ್ಟಿರ್ತೀರಲ್ಲ, ಆ ಕಡೆ ಮುಖ ಮಾಡಿ ಇರಬೇಕು. ಅಂದರೆ ಗಣೇಶನ ಬೆನ್ನು ದೇವರ ಮನೆಯ ಮೇ ಡೋರ್ ಏನಿರುತ್ತೆ ಆ ಡೋರ್ ಕಡೆ ಇರಬೇಕು, ಆ ರೀತಿಯಾಗಿ ಇಡಬೇಕು. ಹಾಗೆಯೇ ನೀವು ಹಬ್ಬದ ದಿನ ಪ್ರತಿಷ್ಠಾಪನೆ ಮಾಡುವ ಸಮಯದಲ್ಲಿ ಬಟ್ಟೆಯನ್ನು ತೆಗೆದು ಸ್ವಲ್ಪ ನೀರನ್ನು ಪ್ರೋಕ್ಷಣೆ ಮಾಡಿ ನಂತರ ಗಣೇಶ ಮತ್ತು ಗೌರಿಯ ವಿಗ್ರಹವನ್ನು ಪ್ರತಿಷ್ಠಾಪನೆ ಮಾಡಬೇಕು. ಮೊದಲಿಗೆ ಗೌರಿ ಹಬ್ಬದ ಪೂಜೆಯ ಬಗ್ಗೆ ತಿಳಿದು ನಂತರ ಗಣೇಶನ ಪೂಜೆಯ ಬಗ್ಗೆ ತಿಳಿಯೋಣ. ಗೌರಿ ಹಬ್ಬದ ದಿನ ಬೆಳಿಗ್ಗೆ ಬೇಗನೆ ಎದ್ದು ಸ್ನಾನವನ್ನು ಮಾಡಿ ಮಡಿ ಬಟ್ಟೆಯನ್ನು ಧರಿಸಿ, ಮಹಿಳೆಯರು ಆದಷ್ಟು ಆ ದಿನ ಸೀರೆಯನ್ನು ಉಟ್ಟು ಗೌರಿಯ ಸ್ವರ್ಣ ಗೌರಿಯ ಪೂಜೆಯನ್ನು ಮಾಡಿ, ಗೌರಿ ವಿಗ್ರಹವನ್ನು ಅಂದರೆ ಮಣ್ಣಿನ ವಿಗ್ರಹವನ್ನು ಇಟ್ಟು ಕೂಡ ಪೂಜೆಯನ್ನು ಮಾಡ್ಬೋದು. ಇಲ್ಲಾಂದರೆ ಅರಿಶಿನದಿಂದ ಕೂಡ ಗೌರಿಯನ್ನು ಮಾಡಿಟ್ಟು ಪೂಜೆಯನ್ನು ಮಾಡ್ಬೋದು. ಕೆಲವೊಬ್ಬರು ಮನೆಯಲ್ಲಿ ಬೆಳ್ಳಿ ಅಥವಾ ಚಿನ್ನದ್ದು ಕೂಡ ಗೌರಿಯ ವಿಗ್ರಹ ಇದೆ ಇರುತ್ತೆ, ಅದಕ್ಕೂ ಸಹ ಪೂಜೆಯನ್ನು ಮಾಡ್ಬೋದು. ಹಾಗೆಯೇ ಗೌರಿ ಪೆಟ್ಟಿಗೆ ಅಂತ ಕೆಲವೊಬ್ಬರು ಮನೆಯಲ್ಲಿ ಪದ್ಧತಿ ಪ್ರಕಾರ ಇರುತ್ತೆ, ಅದನ್ನು ಇಟ್ಟು ಸಹ ಪೂಜೆಯನ್ನು ಮಾಡ್ಬೋದು. ಗೌರಿಯ ಕಳಸವನ್ನು ಪ್ರತಿಷ್ಠಾಪನೆ ಮಾಡಿ ಕೂಡ ಪೂಜೆಯನ್ನು ಮಾಡ್ಬೋದು. ವರಮಹಾಲಕ್ಷ್ಮಿ ಹಬ್ಬದಲ್ಲಿ ಲಕ್ಷ್ಮಿಯ ಕಳಸವನ್ನು ಹೇಗೆ ಪ್ರತಿಷ್ಠಾಪನೆಯನ್ನು ಮಾಡ್ತೀವೋ ಅದೇ ರೀತಿಯಾಗಿ ಗೌರಿ ಹಬ್ಬದ ದಿನ ಕೆಲವೊಬ್ಬರ ಮನೆಯಲ್ಲಿ ಗೌರಿ ಕಳಸ ಅಂತ ಪ್ರತಿಷ್ಠಾಪನೆಯನ್ನು ಮಾಡಿ ಗೌರಿ ವಿಗ್ರಹ ಅಂದರೆ ಗೌರಿ ಮುಖಪದ್ಮವನ್ನು ಇಟ್ಟು ಸಹ ಪೂಜೆಯನ್ನು ಮಾಡ್ಬೋದು. ನಿಮ್ಮ ಮನೆಯಲ್ಲಿ ಯಾವ ರೀತಿಯಾದ ಪದ್ಧತಿ ಇದೆಯೋ ಅದೇ ರೀತಿಯಾಗಿ ಗೌರಿ ಪೂಜೆಯನ್ನು, ಗೌರಿ ವಿಗ್ರಹವನ್ನು ಪ್ರತಿಷ್ಠಾಪನೆ ಮಾಡಿ ಪೂಜೆಯನ್ನು ಮಾಡಿ. ನೀವು ಗೌರಿ ಪೂಜೆಯನ್ನು ಮಾಡುವ ಜಾಗವನ್ನು ಮೊದಲಿಗೆ ಹಸುವಿನ ಗಂಜಲವನ್ನು ಹಾಕಿ ಸ್ವಚ್ಛ ಮಾಡಿ ಒಂದು ಪೀಠವನ್ನು ರೆಡಿ ಮಾಡಬೇಕು. ಹಾಗೆಯೇ ಮಾವಿನ ಎಲೆಯ ತೋರಣವನ್ನು ಕಟ್ಟಿ ಬಾಳೆ ಕಂಬವನ್ನು ಸಹ ಆ ಪೀಠಕ್ಕೆ ಕಟ್ಟಿರಬೇಕು. ಹಾಗೆಯೇ ನಾವು ಗಣೇಶನನ್ನು ಕೆಳಭಾಗದಲ್ಲಿ ಪ್ರತಿಷ್ಠಾಪನೆಯನ್ನು ಮಾಡಬೇಕು, ಗೌರಿಯನ್ನು ಮೇಲ್ಭಾಗದಲ್ಲಿ ಪ್ರತಿಷ್ಠಾಪನೆಯನ್ನು ಮಾಡಬೇಕು. ಗಣೇಶನ ತಾಯಿ ಗೌರಿ ಆಗಿರೋದ್ರಿಂದ ನಾವು ಗೌರಿಯನ್ನು ಎತ್ತರದ ಸ್ಥಾನದಲ್ಲಿ ಮಾಡಬೇಕು, ಅದರ ಕೆಳಭಾಗದಲ್ಲಿ ಗಣೇಶನ ಪ್ರತಿಷ್ಠಾಪನೆಯನ್ನು ಮಾಡಿ ಪೂಜೆಯನ್ನು ಮಾಡಬೇಕು. ಕೆಲವೊಬ್ಬರು ಗಣೇಶನನ್ನು ಮೇಲೆ ಇಟ್ಟು ಅದರ ಕೆಳಗೆ ಗೌರಿಯನ್ನು ಇಡ್ತಾರೆ, ಅದು ತಪ್ಪು. ಮೊದಲು ಗೌರಿಯನ್ನು ಪ್ರತಿಷ್ಠಾಪನೆ ಮಾಡಿ ಅದರ ಕೆಳಗೆ ಗಣೇಶನನ್ನು ಇಡಬೇಕು. ಪೀಠವನ್ನು ಸಿದ್ಧತೆ ಮಾಡ್ಕೊಂಡಿರ್ತಾರಲ್ಲ, ಆ ಜಾಗದಲ್ಲಿ ಗೌರಿಯ ವಿಗ್ರಹವನ್ನು ಪ್ರತಿಷ್ಠಾಪನೆಯನ್ನು ಮಾಡಿ ಒಂದು ರಂಗೋಲಿಯನ್ನು ಹಾಕಿ ಅದರ ಮೇಲೆ ಒಂದು ಬಾಳೆ ಎಲೆ ಅಥವಾ ಒಂದು ತಟ್ಟೆಯನ್ನು ಹಾಕಿ ಅದರಲ್ಲಿ ಅಕ್ಕಿಯನ್ನು ಹರಡಿ ಅಕ್ಕಿಯ ಮೇಲೆ ಗೌರಿಯ ಪ್ರತಿಮೆಯನ್ನು ಪ್ರತಿಷ್ಠಾಪನೆಯನ್ನು ಮಾಡಬೇಕು. ಗೌರಿಗೆ ಅರಿಶಿಣ ಕುಂಕುಮದಿಂದ ತಿಲಕವನ್ನು ಇಟ್ಟು ಹಾಗೆಯೇ ಹೂಗಳಿಂದ ಅಲಂಕಾರವನ್ನು ಮಾಡಿ ಮರೆಯದೆ ಗೆಜ್ಜೆ ವಸ್ತ್ರವನ್ನು ಹಾಕಬೇಕು. ಹದಿನಾರು ಎಳೆಯ ಗೆಜ್ಜೆ ವಸ್ತ್ರವನ್ನೇ ಹಾಕಬೇಕು. ಅದರಲ್ಲಿ ಹದಿನಾರು ಗೆಜ್ಜೆಗಳು ಇರಬೇಕು, ಹಾಗೆಯೇ ಹದಿನಾರು ಎಳೆ ಇರಬೇಕು. ಅದಿಲ್ಲ ಅಂದರೆ ಹದಿನೆಂಟು ಗೆಜ್ಜೆ ಇರುವಂತಹ ಹದಿನಾರು ಎಳೆಯ ಗೆಜ್ಜೆ ವಸ್ತ್ರವನ್ನು ಸಹ ಹಾಕಬೇಕು. ತಪ್ಪದೆ ಹದಿನಾರು ಎಳೆಯ ಗೆಜ್ಜೆ ವಸ್ತ್ರವನ್ನು ಹಾಕಿ ಜೊತೆಗೆ ಹಣ್ಣುಗಳನ್ನು ಇಡಬೇಕು. ಮೂರು ಥರದ್ದು ಇಲ್ಲಾಂದರೆ ಐದು ಥರದ ಹಣ್ಣುಗಳನ್ನು ಇಡಿ. ಹಾಗೆಯೇ ಯಾವುದಾದ್ರೂ ಒಂದು ಬೆಲ್ಲದಿಂದ ಮಾಡಿರುವಂಥ ಒಬ್ಬಟ್ಟಾಗಿರ್ಬೋದು ಅಥವಾ ಬೆಲ್ಲದ ಪಾಯಸ ಆಗಿರ್ಬೋದು, ಬೆಲ್ಲದಿಂದ ಮಾಡಿರುವಂಥ ಒಂದು ಸಿಹಿ ನೈವೇದ್ಯವನ್ನು ಇಟ್ಟು ಜೊತೆಗೆ ಬಾಗಿನವನ್ನು ಇಡಬೇಕು. ಅಂದರೆ ಮೊರದ ಬಾಗಿನವನ್ನೇ ಇಡಬೇಕು. ಬಿದಿರಿನ ಮೊರ ಬರುತ್ತಲ್ಲ, ಅದರಲ್ಲೇ ಬಾಗಿನವನ್ನು ಇಡಬೇಕು. ಪ್ಲಾಸ್ಟಿಕ್ ಮೊರವನ್ನು ಉಪಯೋಗ ಮಾಡಬಾರ್ದು. ಏಕೆಂದರೆ ಬಿದಿರಿನ ಮೊರವನ್ನು ಸಾಕ್ಷಾತ್ ಲಕ್ಷ್ಮೀ ದೇವಿಯ ಸಂಕೇತ ಅಂತಲೇ ನಾವು ಕರಿತೀವಿ. ಹಾಗಾಗಿ ಬಿದಿರಿನ ಮೊರದಿಂದ ಬಾಗಿನವನ್ನು ನಾವು ಅರ್ಪಣೆಯನ್ನು ಮಾಡಬೇಕು. ಆ ಬಾಗಿನದಲ್ಲಿ ಒಟ್ಟು ಹದಿನಾರು ವಸ್ತುಗಳನ್ನು ನಾವು ಇಟ್ಟಿರಬೇಕು. ಆ ಹದಿನಾರು ವಸ್ತುಗಳು ಹದಿನಾರು ವಿವಿಧ ಗೌರಿ ದೇವಿಯ ರೂಪಗಳ ಸಂಕೇತವಾಗಿರುತ್ತದಂತೆ. ಹೀಗೆ ಹದಿನಾರು ಬಗೆಯ ವಸ್ತುಗಳನ್ನು ಇಡಬೇಕು. ಎರಡು ಬಿದಿರಿನ ಮೊರವನ್ನು ತಗೊಳ್ಬೇಕು. ಒಂದು ಬಿದಿರಿನ ಮೊರದಲ್ಲಿ ಸ್ವಲ್ಪ ಅಕ್ಕಿಯನ್ನು ಹಾಕಬೇಕು. ಅದರ ಜೊತೆಗೆ ಯಾವುದಾದ್ರೂ ನಾಲ್ಕು ಬಗೆಯ ಕಾಳುಗಳು ಅಥವಾ ಬೇಳೆಗಳನ್ನು ಹಾಕಬೇಕು. ಗೋಧಿ ಆಗಿರ್ಬೋದು, ಉದ್ದಿನ ಬೇಳೆ, ಕಡಲೆಬೇಳೆ, ಹೆಸರು ಬೇಳೆ, ಹೀಗೆ ನಾಲ್ಕು ಥರದ ಬೇಳೆಗಳು ಅಥವಾ ಕಾಳುಗಳನ್ನು ಹಾಕಿ ಹಾಗೆಯೇ ಒಂದು ಬೆಲ್ಲವನ್ನು ಇಡಬೇಕು. ಬಳೆಗಳನ್ನು ಇಡಬೇಕು. ಗಾಜಿನ ಬಳೆಗಳನ್ನೇ ಇಡಬೇಕು. ಹಸಿರು ಬಳೆಗಳು ಅಥವಾ ಕೆಂಪು ಬಳೆಗಳನ್ನು ಇಡಿ. ಹಾಗೆಯೇ ಅಲಂಕಾರಿಕ ವಸ್ತುಗಳಾದ ಅರಿಶಿನ, ಕುಂಕುಮ, ಬಾಚಣಿಕೆ, ಕಪ್ಪು ಕಾಡಿಗೆ, ಬ್ಲೌಸ್ ಪೀಸು, ಹಾಗೆಯೇ ಕನ್ನಡಿ, ಜೊತೆಗೆ ಹದಿನಾರು ಅರಿಶಿನದ ಕೊಂಬನ್ನು ಮರೆಯದೆ ಹಾಕಬೇಕು. ಹಣ್ಣುಗಳನ್ನು ಇಡಿ, ತೆಂಗಿನಕಾಯಿ, ಇವುಗಳ ಜೊತೆಗೇ ಬಳೆ ಬಿಚ್ಚೋಲೆ ಅಂತ ಸಿಗುತ್ತೆ ಗ್ರಂಥಿಗೆ ಅಂಗಡಿಗಳಲ್ಲಿ, ಅದನ್ನು ಒಂದು ಜೊತೆ ಬಳೆ ಬಿಚ್ಚೋಲೆಯನ್ನು ಇಡಬೇಕು. ಇದಿಷ್ಟನ್ನು ಕೂಡ ಒಂದು ಮೊರದ ಬಾಗಿನದಲ್ಲಿ ಇಟ್ಟು ಅದರ ಮೇಲೆ ಮತ್ತೊಂದು ಮೊರವನ್ನು ಮುಚ್ಚಿ ಅದರ ಮೇಲೆ ವೀಳ್ಯದೆಲೆ, ಅಡಿಕೆ ಮತ್ತು ತಾಂಬೂಲವನ್ನು ಇಟ್ಟು ನೀವು ಮುತ್ತೈದೆಯರಿಗೆ ಕೊಡಬೇಕು. ಹಾಗೆಯೇ ಗೌರಿಗೂ ಕೂಡ ಅರ್ಪಣೆಯನ್ನು ಮಾಡಬೇಕು. ಇನ್ನು ಎಷ್ಟು ಬಾ ಮೊರದ ಬಾಗಿನವನ್ನು ಇಡಬೇಕು ಅಂದರೆ, ಒಂದು ನೀವು ಗೌರಿಯನ್ನು ಪ್ರತಿಷ್ಠಾಪನೆ ಮಾಡಿರ್ತೀರಲ್ಲ, ಆ ಗೌರಿ ಮಾತೆಗೆ ಅಂತ ಒಂದು ಬಾಗಿನವನ್ನು ಇಟ್ಟಿರಬೇಕು. ನೀವು ಇನ್ನೆಷ್ಟು ಜನ ಮುತ್ತೈದೆಯರನ್ನು ಕರಿತೀರೋ, ಅಂದರೆ ಐದು ಬಾಗಿನವನ್ನು ರೆಡಿ ಮಾಡ್ಕೊಂಡಿದ್ರೆ ಒಂದನ್ನು ಗೌರಿ ದೇವಿಗೆ ಅರ್ಪಣೆ ಮಾಡಿ ಇನ್ನು ನಾಲ್ಕನ್ನು ಮುತ್ತೈದೆಯರಿಗೆ ಕೊಡ್ಬೋದು. ಇಲ್ಲ ಎರಡು ಬಾಗಿನವನ್ನು ರೆಡಿ ಮಾಡಿಕೊಂಡ್ರೆ ಒಂದನ್ನು ಗೌರಿಗೆ ಸಮರ್ಪಣೆಯನ್ನು ಮಾಡಿ ಇನ್ನೊಂದನ್ನು ಮುತ್ತೈದೆಯರಿಗೆ ಕೊಡ್ಬೋದು ಕೊಡ್ಬೋದು. ಗೌರಿ ಪೂಜೆಗೆ ಬೇಕಾದ ಎಲ್ಲ ವಸ್ತುಗಳನ್ನು ಕೂಡ ಸಿದ್ಧತೆಯನ್ನು ಮಾಡಿಕೊಂಡ ನಂತರ ಗೌರಿಗೂ ಸಹ ಹೂಗಳಿಂದ ಅಲಂಕಾರವನ್ನು ಮಾಡಿ ಪೂಜೆಯನ್ನು ಪ್ರಾರಂಭವನ್ನು ಮಾಡಬೇಕು. ಮೊದಲಿಗೆ ಒಂದು ಕಳಶದಲ್ಲಿ ಶುದ್ಧವಾದ ನೀರನ್ನು ಹಾಕಿ ಅದಕ್ಕೆ ಅರಿಶಿನ, ಕುಂಕುಮ, ಅಕ್ಷತೆ ಮತ್ತು ಒಂದು ಹೂವನ್ನು ಹಾಕಿ ಮೊದಲಿಗೆ ಗಂಗೆ ಪೂಜೆಯನ್ನು ಮಾಡಿಕೊಳ್ಬೇಕು. ನಿಮ್ಮ ಬಲಗೈಯನ್ನು ಆ ಕಳಸದ ಮೇಲೆ ಮುಚ್ಚಿ ಗಂಗೆ ಪೂಜೆಯನ್ನು ಮಾಡಬೇಕು. ಗಂಗೆ ಚ ಯಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದೆ ಸಿಂಧು ಕಾವೇರಿ ಜಲೇಸ್ಮಿನ್ ಸನ್ನಿಧಿಂ ಕುರು ಅಂತ ಹೇಳಿ ಮೊದಲಿಗೆ ಗಂಗೆ ಪೂಜೆಯನ್ನು ಮಾಡಿ ಆ ಕಳಸದಲ್ಲಿ ಗಂಗೆಯನ್ನು ಆವಾಹನೆ ಮಾಡಿಕೊಳ್ಳಬೇಕು. ನಂತರ ಆ ಕಳಸದ ಒಳಗೆ ಒಂದು ಹೂವನ್ನು ಹಾಕಿರ್ತೀರಲ್ಲ, ಆ ಹೂವನ್ನು ತೆಗೆದು ನೀವು ಗೌರಿ ಪೂಜೆಗೆ ಏನೆಲ್ಲ ವಸ್ತುಗಳನ್ನು ಸಿದ್ಧತೆಯನ್ನು ಮಾಡಿ ಇಟ್ಕೊಂಡಿರ್ತೀರೋ ಅವು ಎಲ್ಲ ವಸ್ತುಗಳ ಮೇಲೆ ಆ ಕಳಸದ ನೀರನ್ನು ಪ್ರೋಕ್ಷಣೆಯನ್ನು ಮಾಡಬೇಕು. ನಂತರ ಪೂಜೆಯನ್ನು ಪ್ರಾರಂಭವನ್ನು ಮಾಡಬೇಕು. ತುಪ್ಪದ ದೀಪಗಳನ್ನು ಹಚ್ಚಿ ನೀವು ಗೌರಿ ವ್ರತವನ್ನು ಮಾಡ್ತಾ ಇದ್ದೀನಿ ಅನ್ನೋದಾದರೆ ಮೊದಲಿಗೆ ಸಂಕಲ್ಪವನ್ನು ಮಾಡ್ಕೊಳ್ಬೇಕು. ಗೌರಿ ಪೂಜೆ ಬೇರೆ, ಗೌರಿ ವ್ರತನೇ ಬೇರೆ. ಗೌರಿ ಪೂಜೆ ಎಂದರೆ ನೀವು ಗೌರಿ ವಿಗ್ರಹಕ್ಕೆ ನೈವೇದ್ಯವನ್ನು ಅರ್ಪಿಸಿ ಪೂಜೆಯನ್ನು ಮಾಡುವಂಥದ್ದು. ಇನ್ನು ಗೌರಿ ವ್ರತ ಅಂದರೆ ಹದಿನಾರು ವರ್ಷಗಳ ಕಾಲ ಕಂಟಿನ್ಯೂಯಸ್ ಆಗಿ ಗೌರಿ ವ್ರತವನ್ನು ಮಾಡುವಂಥದ್ದು, ಎಲ್ಲೂ ಕೂಡ ಮಿಸ್ ಮಾಡಬಾರ್ದು. ಹದಿನಾರು ವರ್ಷಗಳ ಕಾಲ ಮಾಡಬೇಕು. ಹಾಗಾಗಿ ನೀವು ವ್ರತವನ್ನು ಮಾಡೋದಾದರೆ ಮೊದಲಿಗೆ ಸಂಕಲ್ಪವನ್ನು ಮಾಡ್ಕೊಳ್ಳಿ. ಸ್ವಲ್ಪ ಅಕ್ಷತೆ ಮತ್ತು ಹೂವನ್ನು ಕೈಲಿ ಹಿಡಿದುಕೊಂಡು ಹದಿನಾರು ವರ್ಷಗಳ ಕಾಲ ನಾನು ಈ ಗೌರಿ ಸ್ವರ್ಣ ಗೌರಿ ವ್ರತವನ್ನು ಮಾಡ್ತಾ ಇದ್ದೀನಿ ಅಂತ ಸಂಕಲ್ಪವನ್ನು ಮಾಡಿಕೊಂಡು ಅಕ್ಷತೆ ಮತ್ತು ಹೂವನ್ನು ನೀವು ಗೌರಿ ವಿಗ್ರಹವನ್ನು ಪ್ರತಿಷ್ಠಾಪನೆ ಮಾಡಿರ್ತೀರಲ್ಲ ಅಲ್ಲಿ ಹಾಕಬೇಕು. ನಂತರ ಸರ್ವಮಂಗಲ ಮಾಂಗಲ್ಯೋ ಶಿವೇ ಸರ್ವಾರ್ಥ ಸಾಧಕೆ ಶರಣ್ಯೇ ತ್ರಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ ಎಂದು ಗೌರಿ ಮಾತೆಯ ಪ್ರಾರ್ಥನೆಯನ್ನು ಮಾಡಿ ಪೂಜೆಯನ್ನು ಪ್ರಾರಂಭ ಮಾಡಬೇಕು. ಮೊದಲಿಗೆ ಅಗರಬತ್ತಿಯಿಂದ ಪೂಜೆಯನ್ನು ಮಾಡಿ ನಂತರ ಗೌರಿ ಮಾತೆಗೆ ಗೌರಿ ಮಾತೆಯ ಅಷ್ಟೋತ್ತರವನ್ನು ಹೇಳಿಕೊಂಡು ಅರ್ಚನೆಯನ್ನು ಮಾಡಬೇಕು. ಕುಂಕುಮಾರ್ಚನೆಯನ್ನು ಸಹ ಮಾಡ್ಬೋದು ನೂರ ಎಂಟು ಬಾರಿ, ಇಲ್ಲ ಅಂದರೆ ಹೂವುಗಳನ್ನು ಬಳಸಿಕೊಂಡು ಕೂಡ ಹೂವಿನ ಅರ್ಚನೆಯನ್ನು ಸಹ ಮಾಡಬೇಕು. ಗೌರಿ ಅಷ್ಟೋತ್ತರವನ್ನು ಹೇಳಿಕೊಂಡೆ ಅರ್ಚನೆಯನ್ನು ಮಾಡಬೇಕು. ಅರ್ಚನೆ ಮುಗಿದ ಮೇಲೆ ಕಾಯಿ ಒಡೆದು ನೈವೇದ್ಯವನ್ನು ತೋರಿಸಿ ನೀವು ಧೂಪವನ್ನು ಮಾಡಿ ಮಂಗಳಾರತಿಯನ್ನು ಮಾಡಬೇಕು. ಆನಂತರ ಸಂಜೆ ಸಮಯದಲ್ಲಿ ಗೌರಿ ಮಾತೆಗೆ ಕೆಂಪಾರತಿಯನ್ನು ಮಾಡಿ ಮುತ್ತೈದೆಯರನ್ನು ಮನೆಗೆ ಕರೆದು ಅವರಿಗೆ ಅರಿಶಿಣ ಕುಂಕುಮ ಮತ್ತು ತಾಂಬೂಲವನ್ನು ಕೊಡಬೇಕು. ಜೊತೆಗೆ ಮೊರದ ಬಾಗಿನವನ್ನು ಸಹ ಕೊಡಬೇಕು. ಆ ಮುತ್ತೈದೆಯರನ್ನು ಮನೆಗೆ ಕರೆದಾಗ ಅವರನ್ನು ಒಂದು ಮಣೆ ಮೇಲೆ ಕೂರಿಸಿ ಅವರ ಕೆನ್ನೆಗೆ ಮತ್ತು ಹಣೆಗೆ ಅರಿಶಿಣ ಮತ್ತು ಕುಂಕುಮವನ್ನು ಹಚ್ಚಿ ತಲೆಗೆ ಹೂವನ್ನು ಇಟ್ಟು ನಂತರ ನೀವು ಬಾಗಿನವನ್ನು ಕೊಡಬೇಕು. ಆ ಮೊರದ ಬಾಗಿನವನ್ನು ನಿಮ್ಮ ಸೀರೆಯ ಸೆರಗಿನಿಂದ ಹಿಡಿದುಕೊಂಡು ಅವರಿಗೆ ಕೊಡಬೇಕು. ಆ ಬಾಗಿನವನ್ನು ತೆಗೆದುಕೊಳ್ಳುವವರು ಅಷ್ಟೇ ಅವರ ಸೀರೆಯ ಸೆರಗಿನಿಂದಲೇ ಬಾಗಿನವನ್ನು ತೆಗೆದುಕೊಳ್ಳಬೇಕು. ಬರೀ ಕೈಯಿಂದ ಕೈಗೆ ಬಾಗಿನವನ್ನು ತೆಗೆದುಕೊಳ್ಳಬಾರದು. ಸೀರೆಯ ಸೆರಗಿನಲ್ಲಿ ಮಹಾಲಕ್ಷ್ಮಿಯು ಸೌಭಾಗ್ಯದ ರೂಪದಲ್ಲಿ ಇರುತ್ತಾಳೆ ಅಂತೆ. ಹಾಗಾಗಿ ಮುತ್ತೈದೆಯರು ಸೀರೆಯ ಸೆರಗನ್ನೇ ಸೀರೆಯ ಸೆರಗನ್ನೇ ಹಿಡಿದು ಬಾಗಿನವನ್ನು ಕೊಡಬೇಕು. ಹಾಗೆಯೇ ಬಾಗಿನವನ್ನು ತೆಗೆದುಕೊಳ್ಬೇಕು. ಬಾಗಿನ ಕೊಟ್ಟ ಮೇಲೆ ಆ ಮುತ್ತೈದೆಯರ ಕಾಲಿಗೆ ಬಿದ್ದು ಆಶೀರ್ವಾದವನ್ನು ತೆಗೆದುಕೊಳ್ಬೇಕು. ಇದಿಷ್ಟು ಕೂಡ ಸ್ವರ್ಣ ಗೌರಿಯ ಹಬ್ಬದ ದಿನದಂದು ಗೌರಿ ಪೂಜೆಯನ್ನು ಮಾಡುವಂಥದ್ದು. ಇನ್ನು ಗೌರಿ ಹಬ್ಬ ಮಾಡಿದ ಮಾರನೇ ದಿವಸ ಗಣೇಶನ ಹಬ್ಬವನ್ನು ಕೂಡ ಮಾಡಬೇಕು. ಗಣೇಶನ ಹಬ್ಬದ ದಿನ ಬೆಳಿಗ್ಗೆ ಬೇಗನೆ ಎದ್ದು ಸ್ನಾನವನ್ನು ಮಾಡಿ ಮಡಿಬಟ್ಟೆಯನ್ನು ಧರಿಸಿ ಪೂಜೆಗೆ ಸಿದ್ಧತೆಯನ್ನು ಮಾಡಿಕೊಳ್ಬೇಕು. ಗೌರಿ ಪೂಜೆಯನ್ನು ಹೆಚ್ಚಾಗಿ ಹೆಣ್ಣು ಮಕ್ಕಳೇ ಮಾಡಬೇಕು. ಇನ್ನು ಗಣೇಶ ಗಣಪತಿಯ ಪೂಜೆಯನ್ನು ಗಂಡು ಮಕ್ಕಳೇ ಮಾಡಬೇಕು ಅಂತ ಹೇಳ್ತಾರೆ. ಹಾಗಾಗಿ ಮನೆಯ ಗಂಡು ಮಕ್ಕಳು ಯಾರಾದರೂ ಇದ್ದರೆ ಅವರು ಗಣಪತಿಯ ಪೂಜೆಯನ್ನು ಮಾಡಬೇಕು. ಹಾಗೆಯೇ ಗಣಪತಿಯ ಪ್ರತಿಷ್ಠಾಪನೆಯನ್ನು ಸಹ ಅವರೇ ಮಾಡಬೇಕು. ಗಣಪತಿಯ ಹಬ್ಬದ ದಿನದಂದು ನೀವು ಗಣೇಶನ ಮಣ್ಣಿನ ವಿಗ್ರಹವನ್ನು ಕೂಡ ಇಟ್ಟು ಪೂಜೆಯನ್ನು ಮಾಡ್ಬೋದು. ಇಲ್ಲಾಂದರೆ ನಿಮ್ಮಲ್ಲಿ ಬೆಳ್ಳಿಯ ಗಣಪತಿ ಇಟ್ಟು ಕೂಡ ಪೂಜೆಯನ್ನು ಮಾಡ್ಬೋದು, ಬೆಳ್ಳಿಯ ವಿಗ್ರಹ ಇರುವವರು. ಹಾಗೆಯೇ ಹಸುವಿನ ಸಗಣಿಯಿಂದ ಕೂಡ ಗಣಪನನ್ನು ಮಾಡ್ಬೋದು. ಜೊತೆಗೆ ಅರಿಶಿನದಿಂದ ಕೂಡ ಗಣಪತಿಯನ್ನು ಮಾಡಿಟ್ಟು ಪೂಜೆಯನ್ನು ಮಾಡ್ಬೋದು. ಇಲ್ಲಾಂದರೆ ಇನ್ನೊಂದು ಏನಂದರೆ ನೀವು ಮನೆಯಲ್ಲಿ ಪ್ರತಿನಿತ್ಯವೂ ಕೂಡ ಯಾವ ಗಣಪತಿಯ ವಿಗ್ರಹಕ್ಕೆ ಪೂಜೆಯನ್ನು ಸಲ್ಲಿಸ್ತಾ ಇರ್ತೀರೋ ಆ ಗಣಪ ಆ ಗಣಪತಿಯನ್ನು ಇಟ್ಟು ಕೂಡ ಗಣಪತಿ ಹಬ್ಬದ ಪೂಜೆಯನ್ನು ಮಾಡ್ಬೋದು. ಹಾಗೆಯೇ ಕೆಲವೊಬ್ಬರ ಮನೆಯ ಪದ್ಧತಿಯ ಪ್ರಕಾರ ಗಣಪತಿ ಹಬ್ಬದ ದಿನದಂದು ಮೊದಲಿಗೆ ಹುತ್ತದ ಪೂಜೆಯನ್ನು ಮಾಡ್ತಾರೆ. ಅಂದರೆ ನಾಗರ ಕಲ್ಲಿನ ಪೂಜೆಯನ್ನು ಕೂಡ ಮಾಡುವ ಪದ್ಧತಿ ಇದೆ. ನಾಗರ ಕಲ್ಲಿನ ಹತ್ತಿರ ಹೋಗಿ ಬೇಕಾದ ನೈವೇದ್ಯಗಳಾದ ಚಿಗಿಳಿ ಉಂಡೆ, ತಂಬಿಟ್ಟು ಇವುಗಳ ಎಲ್ಲವನ್ನು ಕೂಡ ಪೂಜೆಗೆ ಬೇಕಾದ ಎಲ್ಲ ಸಾಮಗ್ರಿಗಳನ್ನು ಕೂಡ ತೆಗೆದುಕೊಂಡು ಹೋಗಿ ಅಲ್ಲಿ ಹುತ್ತಕ್ಕೆ ಹಾಲನ್ನು ಎರೆದು, ಅಂದರೆ ತನಿಯನ್ನು ಎರೆದು ಪೂಜೆಯನ್ನು ಮಾಡ್ಕೊಂಡು ಬಂದು ಆ ಹುತ್ತದ ಮಣ್ಣನ್ನು ತೊಗೊಂಬಂದಿರ್ತಾರೆ. ಆ ಹುತ್ತದ ಮಣ್ಣಿನಿಂದಲೇ ಗಣಪತಿಯನ್ನು ಮಾಡಿಟ್ಟು ಕೂಡ ಪೂಜೆಯನ್ನು ಮಾಡುವ ಪದ್ಧತಿ ಕೂಡ ಇದೆ. ಗಣೇಶ ಹಬ್ಬದ ಹಿಂದಿನ ದಿನ ಗೌರಿಯ ಸ್ಥಾಪನೆಯನ್ನು ನಾವು ಮಾಡಿರ್ತೀವಿ. ಗೌರಿಯನ್ನು ಎಲ್ಲಿ ಸ್ಥಾಪನೆ ಮಾಡಿರ್ತೀರೋ ಅದರ ಕೆಳಭಾಗದಲ್ಲಿ ಗಣಪತಿಯ ಪ್ರತಿಷ್ಠಾಪನೆಯನ್ನು ಮಾಡಿ ಪೂಜೆಯನ್ನು ಮಾಡಿ. ಗಣಪತಿಯ ವಿಗ್ರಹವನ್ನು ಇಡೋದಕ್ಕಿಂತ ಮುಂಚಿತವಾಗಿಯೇ ಒಂದು ಪೀಠವನ್ನು ಹಾಕಿ ರಂಗೋಲಿಯನ್ನು ಹಾಕಿ ಅಲ್ಲಿ ಒಂದು ಬಾಳೆ ಎಲೆ ಅಥವಾ ತಟ್ಟೆಯನ್ನು ಹರಡಿ ಅದರಲ್ಲಿ ಐದು ಹಿಡಿಯಷ್ಟು ಅಕ್ಕಿಯನ್ನು ಹಾಕಿ ಅಕ್ಕಿಯ ಮೇಲೆ ಸ್ವಲ್ಪ ಗರಿಕೆಯನ್ನು ಇಟ್ಟು ಗಣಪತಿ ಮೂರ್ತಿಯ ಪ್ರತಿಷ್ಠಾಪನೆಯನ್ನು ಮಾಡಿ ಗಣಪತಿಗೆ ಚಂದನ, ಶ್ರೀಗಂಧ ಮತ್ತು ಕುಂಕುಮದ ತಿಲಕವನ್ನು ಇಟ್ಟು ಹೂಗಳಿಂದ ಅಲಂಕಾರವನ್ನು ಮಾಡಿ ಮುಖ್ಯವಾಗಿ ಗಣಪತಿಗೆ ಗರಿಕೆಯನ್ನು ಇಡಲೇಬೇಕು. ಹಾಗೆಯೇ ಗಣಪತಿಗೆ ತುಂಬಾ ಪ್ರಿಯವಾದ ಹೂವುಗಳು ಅಂದರೆ ಕಣಗಲೆ ಹೂವು, ಬಿಳಿ ಎಕ್ಕದ ಹೂವು, ಹಾಗೆಯೇ ಕೆಂಪು ದಾಸವಾಳ, ತುಂಬೆ ಹೂವು, ಈ ರೀತಿಯಾದ ಗಣಪತಿಗೆ ಪ್ರಿಯವಾಗುವ ಹೂಗಳಿಂದ ಜೊತೆಗೆ ಮರೆಯದೆ ಗರಿಕೆ ಇವುಗಳಿಂದ ಗಣಪತಿಗೆ ಅಲಂಕಾರವನ್ನು ಮಾಡಿ ನಂತರ ನೈವೇದ್ಯವನ್ನು ಅರ್ಪಿಸಬೇಕು. ಗಣಪತಿಗೆ ಪ್ರಿಯವಾಗುವಂಥ ನೈವೇದ್ಯವನ್ನು ಅರ್ಪಿಸಿದರೆ ಒಳ್ಳೆಯದು. ಲಡ್ಡು, ಮೋದಕ, ಕಡುಬು, ಚಕ್ಕುಲಿ, ಕರ್ಜಿಕಾಯಿ, ಉದ್ದಿನ ವಡೆ, ಹಾಗೆಯೇ ಕಡಲೆಕಾಳು ಹುಸಿಲಿ, ಬಾಳೆಹಣ್ಣಿನ ರಸಾಯನ ಇವೆಲ್ಲವೂ ಕೂಡ ಗಣಪತಿಗೆ ತುಂಬಾ ಪ್ರಿಯವಾಗುವಂಥ ನೈವೇದ್ಯ. ಯಾವುದಾದ್ರೂ ಒಂದು ನೈವೇದ್ಯವನ್ನು ಗಣಪತಿಗೆ ಅರ್ಪಿಸಿ ಜೊತೆಗೆ ಹಣ್ಣುಗಳನ್ನು ಇಡಬೇಕು. ಮೂರು ಥರ ಇಲ್ಲ ಅಂದರೆ ಐದು ಥರದ ಹಣ್ಣುಗಳನ್ನು ಇಟ್ಟು ಪೂಜೆಯನ್ನು ಮಾಡಬೇಕು. ಗಣಪತಿಯ ವಿಗ್ರಹವನ್ನು ಅಂದರೆ ಬೆಳ್ಳಿದು ಅಥವಾ ತಾಮ್ರ ಅಥವಾ ಹಿತ್ತಾಳೆಯ ವಿಗ್ರಹವನ್ನು ಇಟ್ಟು ಪೂಜೆಯನ್ನು ಮಾಡ್ತಾ ಇದ್ದೀವಿ ಅಂತ ಅನ್ನುವವರು, ಅಂದರೆ ದಿನನಿತ್ಯ ಯಾವ ಗಣಪತಿಗೆ ಪೂಜೆಯನ್ನು ಮಾಡ್ತಿರ್ತಾರೋ ಆ ಗಣಪತಿಯನ್ನು ಇಟ್ಟು ಪೂಜೆಯನ್ನು ಮಾಡ್ತಾ ಇದ್ದೀವಿ ಹಬ್ಬದ ದಿನ ಅನ್ನುವವರು ಮರೆಯದೆ ಅಭಿಷೇಕವನ್ನು ಮಾಡಬೇಕು. ಮಣ್ಣಿನ ವಿಗ್ರಹಕ್ಕೆ ಅಭಿಷೇಕ ಮಾಡುವ ಅವಶ್ಯಕತೆ ಇಲ್ಲ. ಹಾಗೆಯೇ ಅರಿಶಿನದಿಂದ ಮತ್ತು ಹಸುವಿನ ಸಗಣಿಯಿಂದ ಮಾಡಿದ ಗಣಪತಿಗೂ ಕೂಡ ಅಭಿಷೇಕ ಮಾಡುವ ಅವಶ್ಯಕತೆ ಇಲ್ಲ. ಬಟ್ ನೀವು ಲೋಹಗಳಿಂದ ಮಾಡುವ ಮಾಡಿದಂತಹ ವಿಗ್ರಹಕ್ಕೆ ಪೂಜೆಯನ್ನು ಮಾಡ್ತಾ ಇದ್ದರೆ ಮೊದಲಿಗೆ ಅಭಿಷೇಕವನ್ನು ಮಾಡಿ ಪಂಚಾಮೃತದಿಂದ ಅಭಿಷೇಕವನ್ನು ಮಾಡಿ ನಂತರ ಪೂಜೆಯನ್ನು ಮಾಡಬೇಕು, ಗರಿಕೆಯನ್ನು ಅರ್ಪಿಸಿ. ಗೌರಿ ಪೂಜೆಯನ್ನು ಮಾಡಬೇಕಾದ್ರೆ ಹೇಗೆ ನಾವು ಗಂಗೆ ಪೂಜೆಯನ್ನು ಮಾಡಿಕೊಂಡ್ವೋ ಅದೇ ರೀತಿಯಾಗಿ ಗಣಪತಿಯ ಪೂಜೆಯನ್ನು ಮಾಡಬೇಕಾದ್ರೂ ಕೂಡ ಒಂದು ಕಳಸ ಒಂದು ಕಳಸದಲ್ಲಿ ಶುದ್ಧವಾದ ನೀರನ್ನು ಹಾಕಿ ಅರಿಶಿನ, ಕುಂಕುಮ ಮತ್ತು ಅಕ್ಷತೆ ಮತ್ತು ಒಂದು ಹೂವನ್ನು ಹಾಕಿ ನಿಮ್ಮ ಬಲಗೈಯನ್ನು ಆ ಕಳಸದ ಮೇಲೆ ಮುಚ್ಚಿ ಗಂಗೆ ಪೂಜೆಯನ್ನು ಮಾಡಿ ಗಂಗೆಯನ್ನು ಆ ಕಳಸದಲ್ಲಿ ಆವಾಹನೆಯನ್ನು ಮಾಡಿ ನಂತರ ಒಂದು ಹೂವನ್ನು ತೆಗೆದುಕೊಂಡು ಕಳಸದ ನೀರನ್ನು ನೀರಿನಲ್ಲಿ ಅದ್ದಿ ಎಲ್ಲ ವಸ್ತುಗಳಿಗೂ ಕೂಡ ಪ್ರೋಕ್ಷಣೆಯನ್ನು ಮಾಡಿ ನಂತರ ಪೂಜೆಯನ್ನು ಪ್ರಾರಂಭ ಮಾಡಿ. ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭ ನಿರ್ವಿಘ್ನಂ ಗುರುಮೇ ದೇವ ಸರ್ವಕಾರ್ಯೇಷು ಸರ್ವದಾ ಎಂದು ಗಣಪತಿಯ ಸ್ತೋತ್ರವನ್ನು ಹೇಳಿಕೊಂಡು ಗಣಪತಿಯ ಪ್ರಾರ್ಥನೆಯನ್ನು ಮಾಡಿ ಪೂಜೆಯನ್ನು ಪ್ರಾರಂಭ ಮಾಡಬೇಕು. ತುಪ್ಪದ ದೀಪವನ್ನು ಹಚ್ಚಿ ಅಗರಬತ್ತಿಯಿಂದ ಪೂಜೆಯನ್ನು ಮಾಡಿ ಗಣಪತಿಗೆ ಅರ್ಚನೆಯನ್ನು ಮಾಡಬೇಕು. ಅಷ್ಟೋತ್ತರವನ್ನು ಹೇಳಿಕೊಂಡು ಅರ್ಚನೆಯನ್ನು ಮಾಡಿ ಗರಿಕೆ ಸ್ವಲ್ಪ ಗರಿಕೆ ಸ್ವಲ್ಪ ಅಕ್ಷತೆ ಮತ್ತು ಸ್ವಲ್ಪ ಹೂವುಗಳನ್ನು ಕೈಯಲ್ಲಿ ಹಿಡಿದುಕೊಂಡು ನೂರ ಎಂಟು ಬಾರಿ ಗಣಪತಿಯ ಅಷ್ಟೋತ್ತರವನ್ನು ಹೇಳಿಕೊಂಡು ಅರ್ಚನೆಯನ್ನು ಮಾಡಿ. ಈಗೆಲ್ಲ ಗಣಪತಿಯ ಬುಕ್, ಪೂಜಾ ಬುಕ್ ಸಹ ಸಿಗುತ್ತೆ ಗ್ರಂಥಿಗೆ ಅಂಗಡಿಗಳಲ್ಲಿ. ಅದರಲ್ಲಿ ನೋಡಿಕೊಂಡು ಸಹ ನೀವು ಅಷ್ಟೋತ್ತರವನ್ನು ಹೇಳ್ಕೊಳ್ಬೋದು. ಇಲ್ಲಾಂದರೆ ಫೋನಲ್ಲೂ ಸಹ ಸಿಗುತ್ತೆ. ನೀವು ಅಲ್ಲೂ ಕೂಡ ಹೇಳಿಕೊಂಡು ಅಷ್ಟೋತ್ತರವನ್ನು ನೋಡಿಕೊಂಡು ಅಷ್ಟೋತ್ತರವನ್ನು ಹೇಳಿಕೊಂಡು ಅರ್ಚನೆಯನ್ನು ಮಾಡಿ. ಅರ್ಚನೆ ಮುಗಿದ ನಂತರ ನೈವೇದ್ಯವನ್ನು ಅರ್ಪಿಸಿ ಧೂಪ ಧೂಪವನ್ನು ತೋರಿಸಿ ಕಾಯಿ ಒಡೆದು ಮಂಗಳಾರತಿಯನ್ನು ಮಾಡಿ. ಕೊನೆಗೆ ಒಂದು ಮೂರು ಜನ ಇಲ್ಲಾಂದರೆ ಒಂದು ಐದು ಜನ ಸೇರಿಕೊಂಡು ಗಣಪತಿಗೆ ಕೆಂಪಾರತಿಯನ್ನು ಬೆಳಗ್ಗೆ. ಇದಿಷ್ಟು ಕೂಡ ಗಣೇಶ ಹಬ್ಬದ ದಿನದಂದು ಗಣಪತಿಯ ಪ್ರತಿಷ್ಠಾಪನೆ ಮಾಡಿ ಪೂಜೆ ಮಾಡುವಂಥದ್ದು. ಇನ್ನು ಗೌರಿ ವಿಗ್ರಹವನ್ನು ಯಾವಾಗ ವಿಸರ್ಜನೆಯನ್ನು ಮಾಡಬೇಕು, ಹಾಗೆಯೇ ಗಣಪತಿಯನ್ನು ಕೂರಿಸಿರ್ತೀವಲ್ಲ ಆ ಗಣಪತಿಯನ್ನು ಯಾವಾಗ ವಿಸರ್ಜನೆ ಮಾಡಬೇಕು ಅನ್ನೋದನ್ನು ತಿಳಿದು ನಂತರ ಪೂಜಾ ಸಮಯವನ್ನು ನೋಡೋಣ. ಗೌರಿ ಹಬ್ಬವನ್ನು ಮಾಡಿರ್ತೀವಲ್ಲ, ಗೌರಿಯನ್ನು ಪ್ರತಿಷ್ಠಾಪನೆ ಮಾಡಿ ಆ ದಿನದಂದೇ ಗೌರಿ ವಿಗ್ರಹವನ್ನು ನಾವು ವಿಸರ್ಜನೆ ಮಾಡಬಾರ್ದು. ಏಕೆಂದರೆ ಗೌರಿ ಹಬ್ಬದ ಮಾರನೇ ದಿವಸ ನಮಗೆ ಗಣೇಶನ ಹಬ್ಬ ಬರುತ್ತೆ. ಹಾಗಾಗಿ ಗೌರಿಯನ್ನು ಆ ದಿನವೇ ನಾವು ವಿಸರ್ಜನೆಯನ್ನು ಮಾಡಬಾರ್ದು ಮಾಡಬಾರ್ದು. ಗಣಪತಿಯ ಹಬ್ಬದ ದಿನದಂದು ಗಣಪತಿಯ ಪ್ರತಿಷ್ಠಾಪನೆಯನ್ನು ಮಾಡಿರ್ತೀವಿ. ಆ ದಿನ ಬೇಕಾದರೆ ರಾತ್ರಿ ಸಮಯದಲ್ಲಿ ನೀವು ಗೌರಿ ಮತ್ತು ಗಣೇಶನ ವಿಗ್ರಹವನ್ನು ವಿಸರ್ಜನೆ ಮಾಡ್ಬೋದು. ಎರಡನ್ನೂ ಕೂಡ ಗೌರಿ ಮತ್ತು ಗಣಪ ಎರಡನ್ನೂ ಕೂಡ ಒಂದೇ ದಿನ ವಿಸರ್ಜನೆ ಮಾಡುವುದು ಒಳ್ಳೆಯದು. ಅದನ್ನು ಒಂದಿನ ಇದನ್ನು ಒಂದಿನ ವಿಸರ್ಜನೆಯನ್ನು ಮಾಡಬೇಡಿ, ಒಂದೇ ದಿನ ವಿಸರ್ಜನೆಯನ್ನು ಮಾಡಿ. ಗೌರಿ ಹಬ್ಬದ ದಿನ ಗೌರಿ ದೇವಿಯನ್ನು ವಿಸರ್ಜನೆ ಮಾಡಬೇಡಿ. ಮಾರನೇ ದಿವಸ ಗಣಪನನ್ನು ಇಟ್ಟು ಒಂದು ದಿನಕ್ಕೆ ಬೇಕಾದರೆ ಆ ದಿನ ಸಂಜೆ ನೀವು ಗೌರಿ ಮತ್ತು ಗಣೇಶನನ್ನು ವಿಸರ್ಜನೆ ಮಾಡ್ಬೋದು. ಇಲ್ಲಾಂದರೆ ಮೂರು ದಿನ ತಪ್ಪಿದರೆ ಐದು ದಿನ, ಹೀಗೆ ನಿಮ್ಮ ಶಕ್ತಿಗೆ ಅನುಸಾರವಾಗಿ ಗಣೇಶನನ್ನು ಇಟ್ಟುಕೊಂಡು ವಿಸರ್ಜನೆಯನ್ನು ಮಾಡ್ಬೋದು. ಬೆಸ ಸಂಖ್ಯೆಯ ದಿನಗಳವರೆಗೂ ಕೂಡ ಗಣಪತಿಯನ್ನು ಇಟ್ಟು ವಿಸರ್ಜನೆಯನ್ನು ಮಾಡಬೇಕು ಅಂತ ಹೇಳ್ತಾರೆ. ಅಂದರೆ ಒಂದು, ಮೂರು, ಐದು, ಏಳು ಈ ರೀತಿಯಾಗಿ ಬೆಸ ಸಂಖ್ಯೆಯ ದಿನದವರೆಗೂ ಗಣಪನನ್ನು ಇಟ್ಟು ವಿಸರ್ಜನೆಯನ್ನು ಮಾಡ್ಬೋದು. ನೀವು ಎಷ್ಟು ದಿನ ಗಣೇಶನನ್ನು ಮನೆಯಲ್ಲಿ ಇಟ್ಕೊಂಡಿರ್ತೀರೋ ಅಷ್ಟು ದಿನ ಹೊಸದಾಗಿ ನೈವೇದ್ಯವನ್ನು ಅರ್ಪಿಸಿ ಪೂಜೆಯನ್ನು ಮಾಡಬೇಕು. ಗೌರಿ ಮತ್ತು ಗಣೇಶ ಇಬ್ಬರಿಗೂ ಕೂಡ ಹೊಸದಾಗಿ ನೈವೇದ್ಯವನ್ನು ಅರ್ಪಿಸಿ ಪೂಜೆಯನ್ನು ಮಾಡಬೇಕು. ಗಣಪತಿಯನ್ನು ವಿಸರ್ಜ ಚಿಕ್ಕದಾದ ಗಣಪತಿ ಮತ್ತು ಗೌರಿ ವಿಗ್ರಹವನ್ನು ತಂದಿದ್ದರೆ ಅಥವಾ ಹಸುವಿನ ಸಗಣಿ ಅಥವಾ ಅರಿಶಿಣದಿಂದ ಗಣಪತಿ ಮತ್ತು ಗೌರಿಯನ್ನು ಮಾಡಿದರೆ ನೀವು ಮನೆಯಲ್ಲೇ ಒಂದು ಬಕೆಟಲ್ಲಿ ನೀರನ್ನು ಹಾಕಿ ಮುಳುಗಿಸಿ ಅದು ಕರಗಿದ ನಂತರ ತುಳಸಿ ಗಿಡದ ಬುಡಕ್ಕೆ ಹಾಕಿ. ಗಣೇಶನನ್ನು ವಿಸರ್ಜನೆ ಮಾಡೋ ದಿನ ಮೊಸರನ್ನವನ್ನು ನೈವೇದ್ಯವನ್ನು ಮಾಡಿ ಕಾಯಿ ಒಡೆದು ಮಂಗಳಾರತಿಯನ್ನು ಮಾಡಬೇಕು. ಮಂಗಳಾರತಿಯ ಜ್ಯೋತಿ ಆರೋವರೆಗೂ ಅಲ್ಲೇ ಇದ್ದು ನಂತರ ಗಣಪತಿಯನ್ನು ಕದಲಿಸಬೇಕು, ಅಂದರೆ ಗಣಪತಿಯ ವಿಸರ್ಜನೆಯನ್ನು ಮಾಡಬೇಕು ಅಂತ ಹೇಳ್ತಾರೆ. ಇನ್ನು ಗೌರಿ ಮತ್ತು ಗಣೇಶನ ಹಬ್ಬದ ದಿನ ಯಾವ ಶುಭ ಸಮಯದಲ್ಲಿ ಪೂಜೆಯನ್ನು ಮಾಡಬೇಕು ಅನ್ನೋದನ್ನು ಈಗ ತಿಳಿಯೋಣ. ಆಗಸ್ಟ್ ಇಪ್ಪತ್ತಾರನೇ ತಾರೀಕು ಮಂಗಳವಾರ ಗೌರಿ ಹಬ್ಬ ಬಂದಿದೆ. ತದಿಗೆ ತಿಥಿಯು ಪ್ರಾರಂಭವಾಗುವಂಥದ್ದು ಆಗಸ್ಟ್ ಇಪ್ಪತ್ತೈದನೇ ತಾರೀಕು ಸೋಮವಾರ ಮಧ್ಯಾಹ್ನ ಹನ್ನೆರಡು ಗಂಟೆ ಮೂವತ್ತ್ನಾಲ್ಕು ನಿಮಿಷಕ್ಕೆ ಪ್ರಾರಂಭವಾಗಿ ಆಗಸ್ಟ್ ಇಪ್ಪತ್ತಾರನೇ ತಾರೀಕು ಮಂಗಳವಾರ ಮಧ್ಯಾಹ್ನ ಒಂದು ಗಂಟೆ ಐವತ್ನಾಲ್ಕು ನಿಮಿಷಕ್ಕೆ ಮುಕ್ತಾಯವಾಗುತ್ತದೆ. ಇನ್ನು ಆ ದಿನದ ಪೂಜಾ ಸಮಯ ಬಂದು ಬೆಳಗ್ಗೆ ಐದು ಗಂಟೆ ಐವತ್ತಾರು ನಿಮಿಷದಿಂದ ಎಂಟು ಗಂಟೆ ಮೂವತ್ತೊಂದು ನಿಮಿಷದವರೆಗೂ ಕೂಡ ಒಂದು ಸಮಯವಿದೆ. ಆ ಸಮಯದಲ್ಲಿ ಗೌರಿ ದೇವಿಯ ಪ್ರತಿಷ್ಠಾಪನೆಯನ್ನು ಮಾಡಿ ಪೂಜೆ ಮಾಡಿ. ಇಲ್ಲಾಂದರೆ ಆ ದಿನ ಬೆಳಗ್ಗೆ ಒಂಬತ್ತು ಗಂಟೆ ನಲವತ್ತೊಂದು ನಿಮಿಷದಿಂದ ಹನ್ನೊಂದು ಗಂಟೆ ನಲವತ್ತೆಂಟು ನಿಮಿಷದವರೆಗೂ ಕೂಡ ಮತ್ತೊಂದು ಶುಭ ಸಮಯವಿದೆ. ಆ ಸಮಯದಲ್ಲೂ ಕೂಡ ಪೂಜೆಯನ್ನು ಮಾಡ್ಬೋದು. ಇನ್ನು ಆ ದಿನ ಮಧ್ಯಾಹ್ನ ಒಂದು ಗಂಟೆ ಐವತ್ನಾಲ್ಕು ನಿಮಿಷದವರೆಗೂ ಕೂಡ ತದಿಗೆ ತಿಥಿ ಇರುತ್ತೆ. ನಂತರ ಚತುರ್ಥಿ ತಿಥಿಯು ಪ್ರಾರಂಭವಾಗುತ್ತೆ. ಹಾಗಾಗಿ ಒಂದು ಗಂಟೆ ಐವತ್ನಾಲ್ಕು ನಿಮಿಷದ ಒಳಗೇ ಗೌರಿ ದೇವಿಯ ಪ್ರತಿಷ್ಠಾಪನೆಯನ್ನು ಮಾಡಿ ಪೂಜೆಯನ್ನು ಮಾಡ್ಬೋದು. ಇನ್ನು ಗಣೇಶನ ಹಬ್ಬ ಬಂದಿರುವಂಥದ್ದು ಆಗಸ್ಟ್ ಇಪ್ಪತ್ತೇಳನೇ ತಾರೀಕು ಬುಧವಾರ ಬಂದಿದೆ. ಚತುರ್ಥಿಯ ತಿಥಿಯು ಪ್ರಾರಂಭವಾಗುವಂಥದ್ದು ಆಗಸ್ಟ್ ಇಪ್ಪತ್ತಾರನೇ ತಾರೀಕು ಮಂಗಳವಾರ ಮಧ್ಯಾಹ್ನ ಒಂದು ಗಂಟೆ ಐವತ್ನಾಲ್ಕು ನಿಮಿಷಕ್ಕೆ ಪ್ರಾರಂಭವಾಗಿ ಆಗಸ್ಟ್ ಇಪ್ಪತ್ತೇಳನೇ ತಾರೀಕು ಬುಧವಾರ ಮಧ್ಯಾಹ್ನ ಮೂರು ಗಂಟೆ ನಲವತ್ತ್ನಾಲ್ಕು ನಿಮಿಷಕ್ಕೆ ಮುಕ್ತಾಯವಾಗುತ್ತದೆ. ಪೂಜಾ ಸಮಯ ಆ ದಿನ ಬೆಳಗ್ಗೆ ಹನ್ನೊಂದು ಗಂಟೆ ಐದು ನಿಮಿಷದಿಂದ ಒಂದು ಗಂಟೆ ನಲವತ್ತು ನಿಮಿಷದವರೆಗೂ ಕೂಡ ಸಮಯವಿದೆ. ಇಲ್ಲಾಂದರೆ ಬ್ರಾಹ್ಮಿ ಮುಹೂರ್ತದ ಸಮಯ ಬಂದು ನಾಲ್ಕು ಗಂಟೆ ಇಪ್ಪತ್ತೆಂಟು ನಿಮಿಷದಿಂದ ಐದು ಗಂಟೆ ಹನ್ನೆರಡು ನಿಮಿಷದವರೆಗೂ ಕೂಡ ಬ್ರಾಹ್ಮಿ ಸಮಯವಿದೆ. ಆ ಸಮಯದಲ್ಲೂ ಕೂಡ ಗಣೇಶನ ವಿಗ್ರಹವನ್ನು ಪ್ರತಿಷ್ಠಾಪನೆ ಮಾಡಿ ಪೂಜೆಯನ್ನು ಸಲ್ಲಿಸಿ. ಇನ್ನು ಆ ದಿನ ಮಧ್ಯಾಹ್ನನೇ ಮೂರು ಗಂಟೆ ನಲವತ್ತ್ನಾಲ್ಕು ನಿಮಿಷಕ್ಕೆ ಚತುರ್ಥಿ ತಿಥಿಯು ಮುಕ್ತಾಯವಾಗೋದ್ರಿಂದ ಚತುರ್ಥಿ ತಿಥಿ ಇರಬೇಕಾದ್ರೇ ಅಷ್ಟರ ಒಳಗೇ ಗಣೇಶನ ವಿಗ್ರಹವನ್ನು ತಂದು ಪ್ರತಿಷ್ಠಾಪಿಸಿ ಪೂಜೆಯನ್ನು ನೆರವೇರಿಸಿ. ಈ ನನ್ನ ವಿಡಿಯೋ ನಿಮಗೇನಾದರೂ ಇಷ್ಟ ಆಗಿದೆ ಅಂತ ಅನಿಸಿದ್ರೆ please like, comment and subscribe ಮಾಡಿಕೊಳ್ಳಿ. ಧನ್ಯವಾದಗಳು.